ಬನ್ನಿ ಎಲ್ಲರೂ ಅಡಿಕೆ ಮರಕ್ಕೆ ಸೀಮಂತ ಮಾಡೋಣ. ಹಾಯ್ ಎಲ್ಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಕಾವ್ಯ ಗೌಡ. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ತುಂಬಾ ಬೇಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಸೊ ಬೆಳಗ್ಗೆ ಬೆಳಗ್ಗೆನೇ ಎದ್ದು ನಾವು ಕೂಡ ಎಲ್ಲಿಗೆ ಬಂದಿದ್ದಾರೆ ಅಂತ ನೋಡ್ತಾ ಇದ್ದೀರಾ. ಸೊ ಇವತ್ತು ಒಂದು ಸೀಮಂತ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ ಅಂತಲೇ ಹೇಳ್ಬೋದು. ಸೊ ಬೆಳಗ್ಗೆ ಬೆಳಗ್ಗೆ ಸಿಕ್ಕಾಪಟ್ಟೆ ಚಳಿ ಅಂತಲೇ ಹೇಳ್ಬೋದು. ಸೊ ಚಳೀಲಿ ಎದ್ದು ನಾವೀಗ ಬಂದಿದ್ದೀವಿ ಸೀಮಂತ ಕಾರ್ಯಕ್ರಮಕ್ಕೆ. ಸೊ ಈಗ ಅಡಿಕೆ ಗಿಡಕ್ಕೆ ಸೀಮಂತ ಮಾಡ್ತಾ ಇದ್ದಾರೆ. ಸೊ ಕೆಲವೊಬ್ಬರಿಗೆ ಇದು ಇಂಟ್ರೆಸ್ಟಿಂಗ್ ಅಂತ ಕೂಡ ಅನಿಸ್ಬೋದು, ಕೆಲವೊಬ್ಬರಿಗೆ ಗೊತ್ತು ಕೂಡ ಇರ್ಬೋದು. ಸೊ ಪ್ರಾಬಬ್ಲಿ ಗೊತ್ತಿಲ್ಲದೆ ಗೊತ್ತಿಲ್ಲದೆ ಇರೋರಿಗೆ ಇಂಟ್ರೆಸ್ಟಿಂಗ್ ಅಂತ ಅನಿಸುತ್ತೆ. ಸೊ ಈಗ ಅಡಿಕೆ ಮರಕ್ಕೆ ಸೀಮಂತ ಮಾಡ್ತಾ ಇರೋದು. ಸೊ ಇದು ನಮ್ಮ ತೋಟದಲ್ಲೇ ಅಲ್ಲ, ನಮ್ಮ ಅಜ್ಜಿಯವರ ತೋಟದಲ್ಲಿ ಮಾಡ್ತಾ ಇರೋದು. ಸೊ ಹಾಗಾಗಿ ನಮ್ಮ ಅಜ್ಜಿಯವರ ಊರಿಗೆ ಬಂದಿದ್ದೀವಿ ನಾವು ಕೂಡ. ಸೊ ಹೆಣ್ಮಕ್ಳು ಪೂಜೆನ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಅಮ್ಮಂಗೆ ಫೋನ್ ಮಾಡಿದರು. ಹಾಗಾಗಿ ನಾನು ಅಮ್ಮ ಇಬ್ಬರೂ ಬಂದಿದ್ದೀವಿ. ಬೆಳಗ್ಗೆ ಬೆಳಗ್ಗೆನೆ ಸಿಕ್ಕಾಪಟ್ಟೆ ಚಳಿ, ಸಿಕ್ಕಾಪಟ್ಟೆ ಹಿಮ ಬೇರೆ ಬೀಳುತ್ತೆ ಅಲ್ವಾ ಈಗ. ಆಗ ಆದರೂ ಕೂಡ ಬೆಳಗ್ಗೆ ಟೈಮಿಂಗ್ಸ್ ಬೇರೆ ಇರುತ್ತೆ. ಬೆಳಗ್ಗೆ ಹೊತ್ತು ಇಷ್ಟು ಗಂಟೆಯಿಂದ ಇಷ್ಟು ಗಂಟೆವರೆಗೆ ಪೂಜೆ ಮಾಡಬೇಕು ಅಂತ ಹೇಳಿದರು. ಹಾಗಾಗಿ ಬೇಗನೆ ಬರಬೇಕು ಅಂದ್ಬಿಟ್ಟು ಬೇಗನೆ ಎದ್ದು ಹೊರಟು ಬಂದ್ವಿ. ಸೊ ಬಂದಿದ್ದೀವಿ, ಈಗ ಪೂಜೆ ನಡೀತಾ ಇದೆ, ಎಲ್ಲನೂ ರೆಡಿ ಮಾಡ್ತಾ ಇದ್ದಾರೆ. ಸೊ ಹೆಣ್ಮಕ್ಳಿಗೆ ಯಾವ ರೀತಿ ಸೀಮಂತ ಮಾಡ್ತಾರೆ ನೋಡಿ, ಅದೇ ರೀತಿ ಅಡಿಕೆ ಮರಕ್ಕೂ ಕೂಡ ಸೀಮಂತ ಮಾಡ್ತಾರೆ. ಫಸ್ಟ್ ಒಂಬಾಳೆ, ಮೊದಲನೇದಾಗಿ ಒಂಬಾಳೆ ಒಡೆಯುತ್ತಲ್ವ ಗಿಡದಲ್ಲಿ, ಸೊ ಆ ಗಿಡಕ್ಕೆ ಈ ರೀತಿ ಸೀಮಂತ ಕಾರ್ಯಕ್ರಮನ ಮಾಡ್ತಾರೆ. ಸೊ ಹಾಗಾಗಿ ಎಲ್ಲರೂ ಸೇರಿ ಇಲ್ಲಿ ಸೀಮಂತ ಕಾರ್ಯಕ್ರಮನ ಮಾಡ್ತಾ ಇದ್ವಿ, ಅಂದರೆ ಪೂಜೆ ಮಾಡ್ತಾ ಇದ್ವಿ ಗಿಡಕ್ಕೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಕೂಡ ಒಂದು ಹನ್ನೊಂದು ಜನ ಸೇರಿಕೊಂಡು ಪೂಜೆನ ಮಾಡ್ತಾ ಇರೋದು. ಹಾಲು ತುಪ್ಪ ಬಿಡಬೇಕು, ಪೂಜೆ ಮಾಡಬೇಕಲ್ವ. ಸೊ ಹಾಗಾಗಿ ಹಾಗೆ ಅಮ್ಮನೂ ಕೂಡ ಹೆಣ್ಮಗಳು ಮಾಡಬೇಕು ಅಂತ ಹೇಳಿದರು. ಹಾಗಾಗಿ ನಮ್ಮ ಪ್ರೆಸೆನ್ಸಲ್ಲಿ ಬೇಕು ಅಂದಾಗ ಬರಬೇಕು ಅಲ್ವಾ. ಸೊ ಹಾಗಾಗಿ ನಾವು ಕೂಡ ಬಂದಿದ್ವಿ ಅಂತಲೇ ಹೇಳ್ಬೋದು. ಸೊ ಈಗ ಯಾವ ರೀತಿ ಸೀಮಂತ ಮಾಡ್ತಾರೆ ಅಂದರೆ, ಹೆಣ್ಮಕ್ಳಿಗೆ ಪ್ರತಿಯೊಬ್ಬರಿಗೂ ಸೀಮಂತ ಹೇಗೆ ಮಾಡ್ತಾರೆ ನೋಡಿ ಪ್ರೆಗ್ನೆನ್ಸಿ ಟೈಮಲ್ಲಿ. ಸೊ ಅದೇ ಥರ ಈಗ ಇದು ಒಂಬಾಳೆ ಆಗ್ತಾ ಇದೆ ಅಂತ ಅಂದಾಗ ಫಸ್ಟ್ ಬಿಟ್ಟಾಗ ಇದು ಲೈಕ್ ಇದು ಪ್ರೆಗ್ನೆಂಟ್ ಥರ. ಸೊ ಅದಾದಮೇಲೆ ಅದು ಎಲ್ಲ ಅಡಿಕೆ ಎಲ್ಲ ಆಗುತ್ತೆ ಅಲ್ವಾ. ಸೊ ಅದಾದಮೇಲೆ ಅದು ಡೆಲಿವರಿ ಥರ ಅಂತ ಅನಿಸುತ್ತೆ. ಸೊ ಈ ಥರ ಅಂತ ಅನಿಸುತ್ತೆ. ನನಗೂ ಇದೆಲ್ಲ ವಸ್ತು ಇದು ಫಸ್ಟ್ ಟೈಮ್ ನಾನು ಕೂಡ ನೋಡ್ತಾ ಇರೋದು. ಇದನ್ನು ಸೀಮಂತ ಅಂತಾರೆ ಅಂತ ಕೂಡ ನಾನು ಪದೇ ಪದೇ ಕೇಳಿ ಇದನ್ನೇ ಹೇಳ್ತಾರಾ ಅಂತ ಹೇಳ್ತಾ ಇದ್ದೀನಿ ನಿಮ್ಮ ಹತ್ರ ಕೂಡ. ಸೊ ನನಗೆ ಗೊತ್ತಿರಲಿಲ್ಲ ಈ ಥರ ಹೇಳ್ತಾರೆ ಅಂತ. ಸೊ ಹಾಗಾಗಿ ಇದನ್ನು ಸೀಮಂತ ಮಾಡೋದು ಅಂತಲೇ ಹೇಳ್ತಾರಂತೆ. ಸೊ ಹೆಣ್ಮಕ್ಳಿಗೆ ಯಾವ ರೀತಿ ಸ್ಯಾರಿ ಎಲ್ಲ ಕೊಟ್ಟು, ಸ್ಯಾರಿ ಎಲ್ಲ ಉಡ್ಸಿ ಚೆನ್ನಾಗಿ ರೆಡಿ ಮಾಡಿ ಹೂವು ಮುಡಿಸಿ ಜಾಕೆಟ್ ಇಟ್ಟು ಬ್ಲೋ ಏನು ಬಳೆ ಎಲ್ಲ ಹಾಕಿ ಯಾವ ರೀತಿ ಮುಂದೆ ಎಲ್ಲ ತಿಂಡಿಗಳನ್ನ ಇಟ್ಟು ಯಾವ ರೀತಿ ಮಾಡ್ತಾರೆ ನೋಡಿ ಸೀಮಂತನ. ಸೊ ಅದೇ ರೀತಿ ಇದಕ್ಕೂ ಕೂಡ ಅಡಿಕೆ ಮರಕ್ಕೂ ಕೂಡ ಈ ರೀತಿ ಪೂಜೆ ಮಾಡ್ತಾ ಇರೋದು. ಚೆನ್ನಾಗಿ ಅಲಂಕಾರ ಮಾಡಿ ಹೂವು ಎಲ್ಲ ಹಾಕಿ ಸ್ಯಾರಿ ಉಡಿಸಿ ಒಂದೆರಡು ಏನು ಸರಗಳನ್ನ ಕೂಡ ಹಾಕಿ ಬ್ಲೌಸ್ ಪೀಸ್ ಹಾಕಿ ಕೆಳಗಡೆ ಎಲ್ಲ ಏನಾದರೂ ಸ್ವೀಟ್ನೆಲ್ಲ ಎಡೆ ಇಟ್ಟು ಸೊ ಇದನ್ನೆಲ್ಲ ಮಾಡಿ ಸೀಮಂತ ಕಾರ್ಯಕ್ರಮನ ಮಾಡೋದು. ಒಂದು ಸ್ವಲ್ಪ ಜನಕ್ಕೆ ಅಂದರೆ ಇದನ್ನು ಏನು ಬ ಏನು ಕೊಡ್ತಾರೆ ಅದು ಜ ಬ್ಲೌಸ್ ಪೀಸು ಅದನ್ನೆಲ್ಲ ಕೊಡ್ತಾರೆ ಅಲ್ವಾ. ಸೊ ಅದನ್ನೆಲ್ಲನೂ ಕೊಟ್ಟು ಅರಿಶಿನ ಕುಂಕುಮ ಕೊಡ್ತಾರೆ ಅಲ್ವಾ. ಸೊ ಅದನ್ನೆಲ್ಲ ಕೊಟ್ಟು ಪೂಜೆನ ಮಾಡುವಂಥದ್ದು.
ಈಗ ಅಮ್ಮ ಈಗ ಬಂದೈತಾ ನೋಡು.
ಈ ಥರ ಎಲ್ರಿಗೂ ಮನೆಯಲ್ಲಿ ಸ್ವಲ್ಪ ಜನಕ್ಕೆ ಸ್ವೀಟು ಏನಾದರೂ ಅಂದರೆ ಒಬ್ಬಟ್ಟು ಮಾಡಿದರು, ಇಲ್ಲಿ ಕರ್ಗಡ್ಬು ಮಾಡಿದರು.
ಅಮ್ಮ ಬಂದಿದ್ರೆ ಕಿತ್ಕ, ಸುಮ್ಮನೆ ಕಿತ್ಕೋಬೇಡ.
ಸೊ ಎಲ್ಲರ ಮನೇಲೂ ಈ ಥರ ಏನಾದರೂ ಒಂದು ಮಾಡಿರ್ತಾರೆ.
ಚೆನ್ನಾಗೈತ ಅದು, ಬಂದೈತಾ
ದೂರ ದೂರ ಹೊಲ ಇರೋರು ಅಲ್ಲೇ ಹೋಗಿ ತೊಗೊಂಡೋಗಿ ಎಲ್ಲನೂ ಪೂಜೆ ಮಾಡಿಕೊಂಡು ಬಂದಿರೋರೆಲ್ಲ ಊಟ ಮಾಡಿಕೊಂಡು ಬರ್ತಾರೆ ಅಂತ ಅನಿಸುತ್ತೆ.
ಅಮ್ಮ? ಮ್ಯಾಲೆ
ನಮ್ಮ ಅಜ್ಜಿಯವರು ತೋಟದಲ್ಲೇ ಇರೋ ಕಾರಣ ತೋಟದಲ್ಲಿ ಪೂಜೆ ಮಾಡಿ ಮನೆಗೆ ಹೋಗಿ ಊಟ ಮಾಡೋದು ಈ ಥರ ಇರುತ್ತೆ.
ಈಗ ಇವು ಬಂದವ್ ತಾನೆ.
ಸೊ ಬೆಳಗ್ಗೆ ಒಂಬತ್ತು ಗಂಟೆಯಿಂದನೇ ಟೈಮ್ ಚೆನ್ನಾಗಿದೆ ಅಂತ ಹೇಳಿದರು. ಸೊ ಹಾಗಾಗಿ ಒಂಬತ್ತು ಗಂಟೆಗೆ ಪೂಜೆನ ಶುರು ಮಾಡಿ ಫೈನಲ್ ಆಗಿ ಸೀಮಂತ ಕಾರ್ಯಕ್ರಮ ಕೂಡ ಚೆನ್ನಾಗಿ ಮುಗಿಸಿದ್ವಿ ಅಂತಲೇ ಹೇಳ್ಬೋದು.
ಚಿತ್ರಾನ್ನಕ್ಕಜ್ಜಿ ಉಪ್ಪಿನಕಾಯಿ ಎಲ್ಲ
ಸೊ ಎಲ್ಲದಕ್ಕೂ ಒಂದೊಂದಕ್ಕೆ ಇರುತ್ತೆ ಅಲ್ವಾ.
ಉಪ್ಪಿನಕಾಯಿ ಏನು ಬೇಡ,
ಸೊ ಹೆಂಗೆ ಅಲ್ವಾ.
ಬಿಟ್ಟು ಎಲ್ಲೆಲ್ಲೋ ಬಡಿತೀನಿ.
ಸೊ ಗಿಡ ಮರಗಳಿಗೂ ಸೀಮಂತ ಮಾಡೋ ಥರ ಆಯಿತು. ಅದು ಎಲ್ಲನೂ ನಮ್ಗಳ ಥರನೇ ಅಂತ ಅನಿಸುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಆಯಿತು. ಎಲ್ಲನೂ ಈ ಥರ ಸಿಂಗಾರ ಮಾಡಿ ಅದಕ್ಕೂ ಕೂಡ ಚೆನ್ನಾಗಿ ಪೂಜೆನೆಲ್ಲ ಮಾಡಿ ಹಾಲು ತುಪ್ಪ ಬಿಟ್ಟು ಒಂದು ಹನ್ನೊಂದು ಜನ ಎಲ್ಲ ಪೂಜೆ ಮಾಡಿಕೊಂಡು ಬಂದ್ವಿ.
ಮಾ ಇವತ್ತು ನೀನು ಬಡಿಯಲ್ಲ ಬಾ, ಬಿಡಮ್ಮ ಮತ್ತೆ ಯಾಕೆ ಕೆಳಗೆ ಸಿಗೋ ಕಿತ್ಕೊಳ್ಳಮ್ಮ ಸಾಕು.
ಮನೆ ಹತ್ರ ಹೋಗಿ ಊಟ ಎಲ್ಲ ಮಾಡಿಕೊಂಡು ಇನ್ನೇನು ನಾವು ಕೂಡ ಪೂಜೆ ಎಲ್ಲ ಮುಗೀತು, ಊಟ ಎಲ್ಲ ಆಯಿತು, ಹೊರಡಬೇಕು ಊರ ಕಡೆ. ಸೊ ಹಾಗಾಗಿ ಹೊರಡೋಕ್ಕೂ ಮುಂಚೆ ಇಲ್ಲಿ ಎಳ್ಳಿಕಾಯಿ ಅಂತ ಹೇಳ್ತಾರೆ ಇವನ್ನ, ಎಳ್ಳಿಕಾಯಿ ಅದು ಚೆನ್ನಾಗಿರುತ್ತೆ. ಚಿತ್ರಾನ್ನ ಎಲ್ಲ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಒಂದೆರಡು ಕಿತ್ಕೊಳ್ಳೋಣ ಅಂತ ಕಿತ್ಕೊಳ್ತಾ ಇದ್ದೀವಿ. ಎಲ್ಲ ಕಡೆ ಮಳೆ ಬಂದ್ಬಿಟ್ಟು ಫುಲ್ಲು ಬಾವಿಗಳೆಲ್ಲ ಫುಲ್ಲಾಗಿದೆ ಅಂತಲೇ ಹೇಳ್ಬೋದು.
ಅಮ್ಮ ನೀನು ಉದ್ರಸಲ ಅವೆಲ್ಲ ವೇಸ್ಟ್ ಮಾಡ್ತಿತ್ತ.
ಸೊ ಈಗ ನೋಡ್ತಾ ಇರ್ಬೋದು ರೇಷ್ಮೆ, ಈ ಥರ ಹಣ್ಣಾಗಿರೋದನ್ನ ರೇಷ್ಮೆನ ತಿಂತಿದ್ವಿ ನಾವು ಚಿಕ್ಕ ವಯಸ್ಸಲ್ಲಿ. ಇಲ್ಲೇ ಇದೇ ಊರಲ್ಲೇ, ನಮ್ಮೂರಲ್ಲೇನೂ ಅಲ್ಲ, ನಮ್ಮ ಅಜ್ಜಿ ಊರಲ್ಲೇ. ನಮ್ಮ ಅಜ್ಜಿ ಅವ್ರ ಮನೆ ಮುಂದೆ ಒಂದು ರೇಷ್ಮೆ ಮರ ಆಗಿಬಿಟ್ಟಿತ್ತು, ಅದರಲ್ಲಿ ಬಿಡ್ತಾಯಿತ್ತು. ಅದನ್ನು ಕಿತ್ಕೊಂಡು ತಿಂತಾಯಿದ್ವಿ. ಎಷ್ಟು ಜನ ಇದನ್ನು ತಿಂತಿದ್ರು ಅಂದರೆ ಅದಾದಮೇಲೆ ಮತ್ತೆ ಇವಾಗಲೇ ನೋ ಅಂದರೆ ನೋಡ್ತಾ ಇರೋದಂದರೆ ತಿಂತ ತಿಂದಿದ್ದು. ಚಿಕ್ಕ ವಯಸ್ಸಲ್ಲಿ ಏನಾದ್ರೂ ಏನೇನು ಬಳ್ಳೀಲಿ ಗಿಡದಲ್ಲಿ ಕಳ್ಳೇಲಿ ಮುಳ್ಳೇಲಿ ಬಿಡೋದೆಲ್ಲನೂ ತಿಂತಿದ್ವಿ. ಅದನ್ನು ಇದು ತಿನ್ಬೋದು ಅದು ತಿನ್ಬೋದು ಅಂತ. ಪ್ರಾಬಬ್ಲಿ ಇವಾಗಿನ ಕಾಲದಲ್ಲಿ ಮಕ್ಕಳುಗಳು ಯಾರು ಅದನ್ನ ಹಾಗೆಲ್ಲ ಏನು ತಿನ್ನಲ್ಲ ಅಂತ ಅನಿಸುತ್ತೆ.
ಮತ್ತೆ ಆ ಕಡೆಗೆ ಅದು ಬಂದೈತೆ ಮರ ಕಾಣಿಸಿಲ್ಲ.
ನಮ್ಮ ನಾವೆಲ್ಲನೂ ಚಿಕ್ಕವರಿರುವಾಗ ಹಂಗೇನೆ ಏನಂದ್ರೆ ಅದನ್ನೇ ತಿಂತಾಯಿದ್ವಿ. ಸೊ ಅದನ್ನೇ ಇವಾಗಲೂ ನೋಡಿ ಒಂದು ತಿಂದೆ, ಅದು ಕಿತ್ಕೊಂಡು <laughs> ಚೆನ್ನಾಗಿತ್ತು. ಸೊ ಹಾಗಾಗಿ ಹಂಗೇನೆ ನೋಡ್ತಾಯಿದ್ವಿ, ಯಾ ಒಂಬಳೆ ಏನೇನು ಎಲ್ಲೆಲ್ಲಿ ಬಿಟ್ಟಿದೆ ಅಂದ್ಕೊಂಡು. ಹಾಗೆ ಬದನೆಕಾಯಿ ತುಂಬಾ ಚೆನ್ನಾಗಿ ಕಾಣಿಸ್ತು, ಕರಿ ಬದನೆಕಾಯಿ.
ಮುಡ್ಗಿದ್ದೀಯಮ್ಮ ನೀನು
ನಾನು ಕೂಡ ತುಂಬ ದಿನ ಆಗಿಬಿಟ್ಟಿತ್ತು ಎಣ್ಗಾಯಿ ಮಾಡಿಬಿಟ್ಟು, ಸುಮಾರು ದಿನ ಆಗಿಬಿಟ್ಟಿತ್ತು. ನನಗೆ ಚೆನ್ನಾಗಿರೋ ಬದನೆಕಾಯಿ ಇದ್ದರೆ ಮಾಡಬೇಕು ಥರ ಅನಿಸುತ್ತೆ. ಆವಾಗಂತೂ ಸಿಕ್ಕಾಪಟ್ಟೆ ಮಾಡ್ತಾಯಿದ್ದೆ. ಅವಾಗಂದರೆ ಮನೆ ಹತ್ರನೇ ತುಂಬ ಚೆನ್ನಾಗಿ ಬಿಡ್ತಾಯಿದ್ವು. ಬಟ್ ಈಗಲೂ ಇದ್ದಾವೆ, ಬಟ್ ಹೊಲದಲ್ಲೆಲ್ಲನೂ.
ಒಂದೆರಡು ಕಿತ್ಕೋ ಸಾಕು, ಮೂರು ಜನಕ್ಕೆ ಎರಡೆರಡು.
ಬಟ್ ಅದು ಯಾಕೋ ನನಗೆ ಇಷ್ಟನೇ ಆಗ್ತಾಯಿಲ್ಲ, ಆ ಕಾಯಿಗಳೇ ಇಷ್ಟ ಆಗ್ತಾಯಿಲ್ಲ, ತುಂಬ ಉಳುಕ ಅಂತಲೇ ಹೇಳ್ಬೋದು.
ಅಮ್ಮ ಅಮ್ಮ
ಸೊ ಹಾಗಾಗಿ ಇನ್ನೇನು ಹೊರಡ್ಬೇಕಲ್ವಾ, ಇಲ್ಲಿ ಕೂಡ ಇತ್ತು, ಚೆನ್ನಾಗಿ ಅನಿಸ್ತು ಬ್ಲ್ಯಾಕು, ಹಾಗಾಗಿ ಕಿತ್ಕೊತಾ ಇದ್ದೀವಿ.
ಹೆಂಗೆ ಹಿಂಗೆ ಮಾಡು.
ಹೆಂಗೆ ಮಾಡೋದು ಹೇಳು? ಈಗ ಟೈಮ್ ಕೂಡ ಮೂರು ಗಂಟೆ ನಾಲ್ಕು ಗಂಟೆ ಆಗಿತ್ತು. ಸೊ ಈಗ ಇನ್ನೇನು ಹೊರಡಬೇಕು ಅಲ್ವಾ. ಸೊ ಹಾಗಾಗಿ ಗಿಡಕ್ಕೆ ಉಡ್ಸಿದ್ರಲ್ವ ಸೀರೆನ, ಆ ಸೀರೆನ ಬಿಚ್ಚಿ ನಮ್ಮ ಅಮ್ಮಂಗೆ ಮಡ್ಲಕ್ಕಿ ಹಾಕ್ತಾರೆ. ಸೊ ಹಾಗಾಗಿ ನಾನು ನಮ್ಮ ಅಕ್ಕ ಈಗ ಸ್ಯಾರಿನ ಗಿಡಕ್ಕೆ ಹಾಕಿರೋ ಸ್ಯಾರಿನ ಬಿಚ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಈಗ ತೆಗೀತಾ ಇದ್ದಾರೆ, ಅದನ್ನು ಕೂಡ ತಗೊಂಡೋಗಿ ನಮ್ಮಮ್ಮಂಗೆ ಮಡ್ಲಕ್ಕಿ ಹಾಕಿ ಆ ಸೀರೆನ ಕೊಡ್ತಾರೆ ಹೆಣ್ಮಕ್ಳಿಗೆ. ತೀರಾ ಸಂಜೆ ಆದಮೇಲೂ ಹೊತ್ತು ಮುಳುಕಿದ ಮೇಲೂ ಮಡ್ಲಕ್ಕಿನ ಹಾಕ್ಬಾರ್ದು ಅಂತ ಹೇಳ್ತಾರಲ್ವ. ಸೊ ಹಾಗಾಗಿ ನಾವು ಕೂಡ ಇನ್ನೇನು ಓಡಬೇಕು ಕ ಬೆಳಕಿರುವಾಗಲೇ ಅಂದ್ಕೊಂಡು ಅಷ್ಟು ಗಂಟೆಗೇ ತೆಗೆದು ಮಡ್ಲಕ್ಕಿನ ಹಾಕಬೇಕು ಅಂದ್ಕೊಂಡು ಬೇಗನ ತೊಗೊಂಡು ಬರ್ತಾ ಇರೋದು. ಅಷ್ಟರಲ್ಲಿ ನಮ್ಮ ಮಾವನ ಮಗ ನೋಡ್ತಾ ಇರ್ಬೋದು, ಏಡಿಕಾಯಿ ಅಂತೀವಿ, ಎಂಡ್ರಕಾಯಿ ಅಂತೀವಿ ನಮ್ಮ ಕಡೆ, ಇಂಗ್ಲೀಷಲ್ಲಿ ಕ್ರ್ಯಾಬ್ ಅಂತಾರೆ, ಎಲ್ರಿಗೂ ಗೊತ್ತೇ ಇರುತ್ತೆ. ಸೊ ನಿಮ್ಮ ನಿಮ್ಮ ಕಡೆ ಎಲ್ಲ ಏನೇನು ಹೇಳ್ತೀರಾ ಈ ಥರದಕ್ಕೆ? ಸುಮಾರು ವರ್ಷಗಳೇ ಆಗಿಬಿಟ್ಟಿದೆ ಇವನ್ನ ನೋಡಿ. ಸೊ ತಗೊಂಡು ಇದೆಲ್ಲ ನೀರೆಲ್ಲಿ ನಿಂತಿರುತ್ತೆ ನೋಡಿ, ಅಂಥ ಕಡೆ ಇವೆಲ್ಲ ಸಿಗ್ತವೆ ಅಂತಲೇ ಹೇಳ್ಬೋದು. ಸೊ ಅದನ್ನು ತಗೊಂಡು ಬಂದಿದ್ರು, ಅವನು ಕೂಡ ನೋಡ್ತಾ ಇದ್ವಿ, ಒಂದು ಸ್ವಲ್ಪ ಹಿಡ್ಕೊಂಡು ಬಂದಿದ್ರು ಅಂತಲೇ ಹೇಳ್ಬೋದು.
ಹೌದು ಹೌದು.
ಇದನ್ನು ಕೂಡ ಭಾಳಷ್ಟು ಜನ ತಿಂತಾರೆ, ಭಾಳಷ್ಟು ಜನ ಏನು ನಾ ಮಸ್ತ್ ತುಂಬ ಜನನೇ ತಿಂತಾರೆ.
ಹ್ಮ್
ನಾರ್ಮಲಾಗಿ ಕೆಲವೊಬ್ಬರು ಮಾಮೂಲು ತಿಂದೇ ಇರೋರು ತಿನ್ನಲ್ಲ ಅಂತಲೇ ಹೇಳ್ಬೋದು.
ಹ್ಞೂ ಎಲ್ಲ ಬದುಕೇವೆ, ನೀರ್ನಾಗೆ ಇದಾವಲ್ಲ.
ಇದನ್ನು ಕೂಡ ಸಾಂಬಾರು ಮಾಡ್ತಾರೆ, ಹಾಗೆ ಫ್ರೈ ಕೂಡ ಮಾಡ್ತಾರೆ ಅಂತ ಅನಿಸುತ್ತೆ, ನನಗೆ ಗೊತ್ತಿಲ್ಲ, ನಾನು ಯಾವತ್ತೂ ತಿಂದೂ ಇಲ್ಲ, ನನಗೆ ಗೊತ್ತೂ ಇಲ್ಲ ಇದ್ರ ಬಗ್ಗೆ. ಬಟ್ ತಿಂತಾರೆ, ನನಗೆ ಗೊತ್ತು, ಎಲ್ಲರೂ ತಿಂತಾರೆ. ನಮ್ಮಮ್ಮನೂ ಅಂದರೆ ಇದು ಏನು ಶೀತಕ್ಕೆ ಶೀತಕ್ಕೆ ಒಳ್ಳೆಯದು, ತುಂಬ ತಲೆ ಭಾರ ಅದೆಲ್ಲ ಆಗುತ್ತಲ್ವ, ಸೊ ಅದೆಲ್ಲ ಒಡೆಯುತ್ತೆ ಅಂತಲೇ ಏನೋ ಹೇಳ್ತಾರೆ ಇದನ್ನು ಸಾಂಬಾರು ಊಟ ಮಾಡಿದ್ರೆ.
ಕರೇದು ಕರೆ ಕರೆ ಎಂಡ್ರಕಾಯಿ ಹ್ಞೂ ಹೆಂಗೆ ನೋಡೋದು,
ಸೊ ಹಾಗಾಗಿ ನಮ್ಮಮ್ಮ ಕೂಡ ತಿಂತಾರೆ, ಎಲ್ಲರೂ ತಿಂತಾರೆ. ನಾನು ನಾನು ಯಾವತ್ತೂ ತಿಂದಿಲ್ಲ, ನನಗೆ ಗೊತ್ತಿಲ್ಲ.
ಕೆಂಪುದು ಕರೇದು ವೆರೈಟಿ ವೆರೈಟಿ ಎಲ್ಲ ಅಲ್ಲೈತೆ.
ಸೊ ಹಾಗಾಗಿ ಅದನ್ನೆಲ್ಲ ನೋಡ್ತಾಯಿದ್ದೆ. ಅದರಲ್ಲೂ ಎಷ್ಟೆಷ್ಟು colour colour, black colour, red colour, brown colour ಈ ಥರದ್ದೆಲ್ಲ ಇತ್ತು.
ಯಾವು ಕರ್ಗಿರವ
ಚಿಕ್ಕ ಚಿಕ್ಕದಿತ್ತು, ಇನ್ನೂ ಏನು ತೀರ ದೊಡ್ಡ ದೊಡ್ಡದೆಲ್ಲ ಏನೂ ಅಲ್ಲ.
ಹೆಂಗೈತ್ ನೋಡೋದು.
ಆಗ ನೋಡಿ ಲಕ್ಷ್ಮಿ ಕಿವಾಗೆಲ್ಲ ಹಳ್ಳಾಕಿದ್ರು ಸಾಕಾಯ್ತು.
ಇದನ್ನ ತಿಂತಾರೇನೋ ಕರ್ರಗಿರದ?
ನಾವು ಚೈತ್ರರೆಲ್ಲ ಅವಾಗ ಅವ ಅಣ್ಣ ಹೇಳ್ತಾನೆ, ಅಕ್ಕ ಅಣ್ಣ ಬೆರಳು ಬಾಳ ದೊಡ್ಡದು, ಐದು ಆರು ಗ್ರಾಮ್ ಎಲ್ಲ ಹಳ್ಳ ಹಾಕ್ಸಿದ್ದು ಬಾಳ ಚೆನ್ನಾಗಿರೋದು.
ಹ್ಮ್, ಇದು ಜೋರಾಗೈತಿ. ಇನ್ನೊಂದು ಇನ್ನೊಂದು
ಸ್ಟ್ರಾಂಗ್.
ತಗೊಂಡೋಗಿ ಹಂಗೆ ಹುಷಾರಾಗಿ
ಹ್ಮ್ ತಗೊಳ್ಳು ತಗೊಳ್ಳು.
ಇಟ್ಕೊಳ.
ಏನ ಮಾಡ್ತಾರೆ.
ಸಾಜಿತ್ದು ಹಳೇ ಅವಾಗ ಮುಂಚೆ ಸಣ್ಣ ಹುಡುಗಿ ಫೋಟೋ ಐತೆ.
ಹೌದಾ?
ಹ್ಞೂ.
ಸಣ್ಣ ಹುಡ್ಗಿದ ಅಲ್ಲಪ್ಪೋ, ದೊಡ್ಡ ಹುಡ್ಗಿದೇನೆ.
ಯಾರ್ದು? ನಂದ ಎಲ್ಲೈತೆ?
ಅಂತ ಟೆಂತ್ ಕ್ಲಾಸಿಂದ ಐತೆ, ಟೆಂತ್ ಕ್ಲಾಸಿಂದ.
ಹೌದೇ?
ಕ್ಲಾಸ್
ಪಾಸ್ಪೋರ್ಟ್ ಅಲ್ಲ
ಹಾಂ, ಫೋಟೋ.
ತಾನೆ ಎರಡ್ ಜಡೆ ಹಾಕೊಂಡಿರೋದು ನೋಡಿ.
ಹ್ಮ್.
ನಮ್ ಕೂದ್ಲು ಹೆಂಗಿದ್ದು ಅವಾಗ, ಅಮ್ಮ ಎಷ್ಟು ತಲೆ ಬಾಚ್ಕೊಂಬಕ್ಕೆ ನಮ್ ನರ್ಸಕ್ಕ ಇನ್ ಬಾರ್ಸಕ್ಕ ಅಂದ್ರೆ ಬರಲ್ಲ ಬರಲ್ಲ ಅಮ್ಮ, ಕೈ ಹಿಡ್ಕೊಂಬಕ್ಕೆ ಬರಲ್ಲ ಅಂಬದು.
ಹ್ಮ್, ದಪ್ಪಗೆ.
ಅಜ್ಜಿದು ಐತೆ.
ಅಜ್ಜಿ ಫೋಟೋ ಯಾವ್ದು ಐತೆ ಅದು? ಕೊಡ ಮೊಬೈಲ್ ಹಾಕ್ಯಂತಾರೆ. ಎಸ್ ಎಲ್ ಸಿಗಿದ್ದಾಗ ಅದು ಅದು ಕಾಲೇಜಿಗೆ ಸೇರಕಂತ ಮಾಡಿಸ್ಕೊಂಡಿದ್ವಿ ನಾನು ಜಯಂತಿ.
ಹ್ಞೂ ಹ್ಞೂ
ಬಾ,
ಇಷ್ಟೇ ನೆನೆ.
ನೋಡಿ ನನ್ ಕೂದ್ಲು ಹೆಂಗ ಇದಾವ ಅವಾಗ.
ಬಾಳೆಹಣ್ಣು.
ಸೂಪರ್ ಆಗೈತಿ.
ಹ್ಮ್ ಸೂಪರ್ ಆಗಿರ್ಲಿ ಹೇಳು. ಚೆನ್ನಾಗಿಲ್ಲ ಅಂತ ತೇಜ ಇವ್ರಿಗಿಂತನ?
ಹ್ಞೂ.
ಏ
ಕೊಡು, ನಾನು ಹಂಗೆ ಇಕ್ಕೆಂಬ ಪರ್ಸ್ನ.
ಅಜ್ಜಿ ಬೇಕಂತ ಫೋಟೋ ಹಾಕ.
ಅಜ್ಜಿಗೆ ಬೇಕಂತ ಅವನ ಇಸ್ತ್ರಿ ಮಾಡ್ಕೊಂಡು ಹಾಕೊಂಡು ಇಕ್ಕೆಂಬ್ತಿದ್ವಿ ನಾವು. ನಿಮ್ಮಂಗೇನು ಒಂದ್ಸತಿ ಇಕ್ಕೊಂಡೋದ ಇನ್ನೊಂದ್ಸತಿ ಇಕ್ಕೆಮಲ್ಲಮ್ಮ. ನಮಗೆ ಬಟ್ಟಿಲ್ಲ ಅಂದರೆ ಯಾರು ಕೊಡಿಸ್ತಾರೆ ನಮ್ಮ?
ಚೆನ್ನಾಗಿ ಕಾಣಲ್ಲ ಫೋಟೋ,
ಹಂಗೆ ಎಡಗಿದ್ದ ಬಲಕ್ಕೆ ಬರ್ಬೇಕು.
ಹ್ಞೂ
ಚೆನ್ನಾಗಿ ಕಾಣಲ್ಲ.
ಅದ್ರ ಕಾಣಿಸಲ್ಲ. ನೀವು ಯಾವಾಗಲೂ ಮಾಡ್ಲಿಕ್ಕಿದ್ರೆ ಹಿಂಗೆ ಮಾಡೋದು?
ಹ್ಞೂ, ಹೊರಕ್ಕೆ ಹೋಗಿ ಬಂದು
ಹ್ಞೂ ಯಾವಾಗಲೂ ಅರ್ಜೆಂಟ್ನಾಗೆ ಒಯ್ಯೋದಾತು.
ಲೆಕ್ಕದ ಪ್ರಕಾರವಾಗಿ ಹಿಂಗೆ ಮಾಡಬೇಕು. ಅರ್ಜೆಂಟ್ನಾಗ ಇದನ್ನ ಮಾಡಿ ಅದೇ ಹೋಗ್ತೈತಿ ಅಷ್ಟೇ.
ಹ್ಞೂ ಅಲ್ಲ, ಬಸ್ ಇರ್ತಾವ ಅಂತ ಬ್ಯಾಕ್ ಟು ಬ್ಯಾಕು. ನೀನು
ನನಗೆ ಎರಡು ಕೊಡ್ರೆ, ನಾನು ತಿಂದೆಲ್ಲ ಒಂದು.
ಅಮ್ಮ ಇವತ್ತು ತೋರಿಸೋದು. ಹ್ಞೂ
ಹ್ಞೂ ಬದುಕಿ ನೋಡ್ತಾಳೆ ಯಾತಿವು ಅಂತ ಅವಳು. ಅಜ್ಜಿ ಅಜ್ಜಿ
ಓ ಮುಟ್ಬಾರ್ದು ಮಾಯಿ.
ಹಂಗೆ ಫೋಟೋ ಹೊಡ್ಕೊಂಡು.
ಇಲ್ಲ, ಏನು ಕರಿತೈತೆ?
ಓ, ಚಿಕ್ಕ ಕಾಲೆಲ್ಲ ಕಿತ್ತಾಕ್ತೀಯಾ?
ಹ್ಞೂ
ದೊಡ್ಡ ಕಾಲು ಒಂದೇ ತಮ್ಮದು.
ಹ್ಞೂ
ಇಲ್ಲೆಲ್ಲ ಬಿಟ್ಟಿದ್ಯಾ ಇವೆಲ್ಲ?
ಈ ಅವನ್ನ ಕೊನೆಯಲ್ಲ ಸುಮ್ಮನೆ ಕಿತ್ತಾಕಿರಾಯ್ತು. ಆ ಕೀಳ್ತಾ ಹೋಗ್ತಾ ಕೀಳುವಾಗ ಏನು ಮಾಡೋಣ?
ಅಷ್ಟೇನಾ? ಮತ್ತು ಅದ್ರಾಗೆಲ್ಲ ಕಿತ್ತಾಕ್ಬಿಟ್ಟಲ್ಲ ಅದಕ್ಕೆ.
ಹ್ಞೂ ಯಾರ್ದಮ್ಮ ಫೋನು?
ಹ್ಞೂ
ಚಾರ್ಜರ್ ಆಗ್ತತಾ?
ಹ್ಞೂ ಹ್ಞೂ
ಹೋಗ್ತೇನ
ಇದನ್ನು ತಾಂಬ್ತಾರಾ?
ಅದನ್ನೆಲ್ಲ ತಗೋಬೇಕು. ಆಮಕಕ್ಕೆ ಇದೆಲ್ಲ ಆದಮೇಲೆ ಒಂದು ಕಡ್ಡಿ ಪುಳ್ಳಿ ತಕೊಂಡು ತಗೋಬೇಕು, ಕೊಡಿಕೋಬೇಕು.
ಹ್ಞೂ ಹ್ಞೂ
ಇದೆಲ್ಲ ನೀರೆಲ್ಲ ಬಸ್ಕೋಬೇಕದು.
ಹ್ಞೂ ಸೊ ಮಡ್ಲಕ್ಕಿ ಎಲ್ಲ ಹಾಕಿಸ್ಕೊಂಡು ಇನ್ನೇನಾಯಿತು. ಹಾಗಾಗಿ ನಮ್ಮಮ್ಮ ಕೂಡ ಅವ್ರ ಅಣ್ಣಂದ್ರ ಮನೆಗಳಿದ್ದಾವೆ ಇನ್ನು, ಅವ್ರ ಮನೆಗಳಲ್ಲೆಲ್ಲನೂ ಹೋಗಿ ಮಡ್ಲಕ್ಕಿ ಎಲ್ಲ ಹಾಕಿಸ್ಕೊಂಡು ಬಂದರು. ಇಲ್ಲಿ ಮಡ್ಲಕ್ಕಿ ಹಾಕಿದ ಮೇಲೆ ಅದೇ ಹೊರ್ಗಡೆ ಹೋಗಿ ಒಳಗಡೆ ಬರಬೇಕು ಆ ಥರ ಏನೋ ಇರುತ್ತಲ್ಲ, ಹಂಗಾಗಿ ಬಾಗಿಲು ಪೂಜೆ ಮಾಡಿ ಹೊರ್ಗಡೆ ಹೋಗಿ ಎಲ್ಲರ ಮನೇಲೂ ಹಾಕಿಸ್ಕೊಂಡು ಆಮೇಲೆ ಒಳಗಡೆ ಬಂದರು. ಸೊ ಅದಾದಮೇಲೆ ಓಡೋಣ ಅಂತ ನಾವು ಹೊರಟ್ವಿ.
ನೀನು
ಹೊರಟ್ರೆ ನಮ್ಮ ಮಾವನ ಮಗ ಬಿಡಲೇ ಇಲ್ಲ, ಹೋಗ್ಬೇಡ್ರಿ ಹೋಗ್ಬೇಡಿ ಹೋಗಬೇಡಿ ಹೋಗಬೇಡಿ ಅಂದ್ಕೊಂಡೇ ಹೇಳ್ಕೊಂಡು ಇದ್ದ.
ಹಳೆ ಮನೆಗಿದ್ದ ಒಂದೇ ಒಂದ್ಸತಿ.
ಎಷ್ಟು ಮಾಡಿದ್ರು ಇಲ್ಲ, ಇವತ್ತೊಂದಿನ ಇದ್ದೋಗಿ ಇವತ್ತೊಂದಿನ ಇದ್ದೋಗಿ ಅಂತ ಬಿಡಲೇ ಇಲ್ಲ ಕೊನೆಗೂ. ಸೊ ಅದಾದಮೇಲೆ ಬರ್ರಿ ಇಲ್ಲೇ ದೇವಸ್ಥಾನ ದೇವರೈತೆ ಹೋಗಿ ಬರೋಣ ಅಂದ್ಕೊಂಡು ಬಿಡಲೇ ಇಲ್ಲ ಕೊನೆಗೂ, ಹೋಗಬೇಡಿ ಅಂದ್ಕೊಂಡು ಬೆಳಗ್ಗೆ ಚಿಕನ್ನು ತಿಂದ್ಕೊಂಡು ಹೋಗ್ವಿಂತಿ ಅಂತ ಹೇಳ್ಬಿಟ್ಟು ಆಟ ಮಾಡ್ದ. ಹಾಗಾಗಿ ನಾವು ಕೂಡ ಇನ್ನೇನು ಉಳ್ಕೊಂಡ್ವಿ. ಉಳ್ಕೊಂಡು ಅಲ್ಲಿ ದೇವಸ್ಥಾನಕ್ಕೆ ಹೋದ್ವಿ. ಎಲ್ಲರೂ ಹೋಗಿ ದೇವಸ್ಥಾನಕ್ಕೆ ಪೂಜೆ ಮಾಡಿಕೊಂಡು ಬರೋಣ ಅಂದ್ಕೊಂಡು. ಮನೇಲಿ ಇವತ್ತು ಏಡಿ ಸಾಂಬಾರು ಅಂತಲೇ ಹೇಳ್ಬೋದು. ನಮ್ಮ ಅಜ್ಜಿ ಎಲ್ಲ ರೆಡಿ ಮಾಡಿ ಕ್ಲೀನ್ ಮಾಡಿ ಇಡ್ತಾಯಿದ್ರು ಅಲ್ವಾ. ಸೊ ಇವತ್ತು ಏಡಿ ಸಾಂಬಾರು, ಇನ್ನೇನು ನಾನು ತಿನ್ನಲ್ಲ, ಮಾಮೂಲು ಒಬ್ಬಟ್ಟು ಕರಿಗಡುಬು ಎಲ್ಲನೂ ಇತ್ತಲ್ವ. ಸೊ ಹಾಗಾಗಿ ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಕೈ ಮುಕ್ಕೊಂಡು ಮತ್ತೆ ನಾವು ಇಲ್ಲಿಂದ ಶನಿಮಾತ್ಮೆ ದೇವಸ್ಥಾನಕ್ಕೆ ಹೋದ್ವಿ. ನಾವು, ನಮ್ಮ ಮಾಮನ ಮಗ ಮತ್ತು ನಮ್ಮ ಅಕ್ಕ ಹೋಗಿ ಅಲ್ಲಿ ಕೂಡ ಹೋಗಿ ಎಳ್ಬತ್ತಿ ಸುಟ್ಟು ಕೈ ಮುಕ್ಕೊಂಡು ಬಂದ್ವಿ. ಇವಾಗ ಕಾರ್ತಿಕ್ ಮಾಸ, ಬೆಳಗ್ಗೆ ಹೋದ ತಕ್ಷಣ ಕೂಡ ಇವತ್ತು ಫುಲ್ಲು ದೇವರು ದೇವರು ಪೂಜೆ ಪೂಜೆನೇ ಆಗೋಗೈತೆ. ಹೋದ ತಕ್ಷಣ ಹೋಗಿ ನಮ್ಮ ಅಕ್ಕನ ಕರ್ಕೊಂಡು ಬರೋಣ ಅಂತ ಹೋದೆ. ಅವರು ಕೂಡ ಶಿವನ ದೇವಸ್ಥಾನಕ್ಕೆ ಕರ್ಕೊಂಡೋದ್ರು ದೀಪ ಹಚ್ಚಬೇಕು ಅಂತ. ಸೊ ಅಲ್ಲೋಗಿ ಅಲ್ಲಿ ಕೈ ಮುಕ್ಕೊಂಡು ಫಸ್ಟ್ ಹೋದ ತಕ್ಷಣ ಬೆಳಗ್ಗೆ ಒಂಬತ್ತು ಗಂಟೆಗೇ ಅಲ್ಲೆಲ್ಲ ಪೂಜೆ ಮುಗಿಸ್ಕೊಬಂದು ಮತ್ತೆ ಬಂದು ಇಲ್ಲಿ ಅಡಿಕೆ ಗಿಡ ಪೂಜೆ ಮುಗಿಸ್ಕೊಂಡು ಅದಾದಮೇಲೆ ಸಂಜೆಗೆ ಇಲ್ಲಿ ಬಂದು ಈ ಪೂಜೆ ಮುಗಿಸ್ಕೊಂಡು ಮತ್ತೆ ಶನಿಮಾತ್ಮೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಎಳ್ಬತ್ತಿ ಸುಟ್ಟು ಈ ಥರ ಒಂಥರ ಚೆನ್ನಾಗಿತ್ತು ದಿನ ಅಂತಲೇ ಹೇಳ್ಬೋದು. ಪ್ರತಿ ಸಲ ಹೋದಾಗೂ ಇಷ್ಟು ಚೆನ್ನಾಗಿ ಹೋಗುತ್ತೆ ಎಲ್ಲಾದರೂ ಹೋದಾಗ ಅಂತ ಅನ್ಸಲ್ಲ. ಕೆಲವೊಂದು ಸರಿ ಒಂಥರ ಏನೇನೋ ಅನಿಸುತ್ತೆ, ಬಟ್ ಈ ಸರಿ ಒಂಥರ ಚೆನ್ನಾಗಿ ಹೋಯ್ತು ದಿನ ಅಂತಲೇ ಅನಿಸ್ತು. ಆರಾಮಾಗಿ ಒಂಥರ ಎಲ್ಲೂ ಬೋರ್ ಅನಿಸ್ಲಿಲ್ಲ, ಆರಾಮಾಗಿ ಚೆನ್ನಾಗಿ ಎಲ್ಲರ ಜೊತೆ ಇದ್ಕೊಂಡು ಆರಾಮಾಗಿ ದಿನ ಎಲ್ಲ ಕಳ್ಕೊಂಡು ಬಂದ್ವಿ ಅಂತಲೇ ಹೇಳ್ಬೋದು. ಈ ದಿನ ಕೂಡ ತುಂಬಾ ಚೆನ್ನಾಗೋಯ್ತು ಅಂತಲೇ ಹೇಳ್ಬೋದು. ಸೊ ಹಾಗೇ ಒಂದೇ ಕಂಪ್ಲೀಟ್ ವ್ಲಾಗ್ ನಮ್ಮ ಅಜ್ಜಿ ಊರಿಂದು, ನಮ್ಮ ಅಜ್ಜಿ ಮನೇಲಿ, ಹಾಗೆ ಸೀಮಂತ ಎಲ್ಲನೂ ಸೇರಿಸಿ ಡೇ ಕಂಪ್ಲೀಟ್ ವೀಡಿಯೋನ ಮಾಡಿದ್ದೀನಿ. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ನಾವು ಕೂಡ ಇನ್ನೇನು ಬೆಳಗ್ಗೆ ಆಯಿತು, ಬೆಳಗ್ಗೆ ಹೊರಡಬೇಕು ನಮ್ಮ ಮನೆಗೆ ಕೂಡ. ಹಾಗೆ ಒಂದು ಕುಂಬಳಕಾಯಿ ಕೂಡ ಇತ್ತು, ಅದನ್ನು ತಗೊಂಡು ಹೋಗೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸುಮಾರು ದಿನಗಳಾಗ್ಬಿಟ್ಟಿದೆ ಕುಂಬಳಕಾಯ್ದು ಏನಾದರೂ ಮಾಡಿ ತಿಂದು, ಹಾಗಾಗಿ ತಗೊಂಡು ಹೋಗೋಣ ಅಂತ ಈಗ ಅದನ್ನು ಕೂಡ ತಗೊಂಡು ಈಗಿನ್ನೇನು ಹೊರಡ್ತೀನಿ. Bye bye, love you all.